ನಮಸ್ಕಾರ. ಇವತ್ತಿನ ಪತ್ರಿಕಾ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಮುಂಬರುವ ನವೆಂಬರ್ ತಿಂಗಳ ಪ್ರಥಮ ವಾರದಲ್ಲಿ ಹುನಗುಂದ್ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಆರ್ಗನೈಸೇಷನ್ ರಿಜಿಸ್ಟರ್ಡ್ ಇದರ ಅಡಿಯಲ್ಲಿ I P L season eight ಎಂಬ ಶೀರ್ಷಿಕೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದೆ. ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿದ್ದಾರೆ. ಹಾಗೂ ಈ ನಾವು ಈ ಪತ್ರಿಕಾಗೋಷ್ಠಿಯ ಜೊತೆಗೆ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಶ್ರೀ ಮಹಾಂತೇಶ್ ನರಗುಂದವರು ಇದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಗುರುಗಳಾದಂತ ಶ್ರೀ ಮುಚಖಂಡಿ ಗುರುಗಳು ಇರ್ತಾರೆ. ಹಾಗೆ ಈ ಸಂಸ್ಥೆ ಇನ್ನಿತರ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಈ ಒಂದು ಸಂಸ್ಥೆಯ ಉದ್ದೇಶ ಯುವಕರಲ್ಲಿ ದುಶ್ಚಟಗಳನ್ನು ಬಿಡಿಸಿ, ಅವರಿಗೆ ಕ್ರೀಡೆಯತ್ತ ಮನವೊಲಿಸಿ, ಪ್ರೋತ್ಸಾಹ ನೀಡಿ, ಅವರಿಗೆ ಮುಂದೆ ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಪ್ರೋತ್ಸಾಹ ನೀಡಿ, ಒಂದು ಒಳ್ಳೆಯ ಒಂದು ಪ್ಲಾಟ್ಫಾರ್ಮ್ ಅವರಿಗೆ ಒದಗಿಸಲಿಕ್ಕೆ ಈ ಒಂದು ಸಂಸ್ಥೆ ಆ, ಮಾಡಲಾಗಿದೆ. ಕಳೆದ ಏಳು ವರ್ಷಗಳಿಂದ ಸತತವಾಗಿ I P L ಅನ್ನು ಏರ್ಪಡಿಸುತ್ತಾ ಬಂದಿರುತ್ತಾರೆ. ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ I P S I P L season eight ಎಂಬ ಲ- ಒಂದು ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದ್ದು, ಈ ಪಂದ್ಯಾವಳಿಯ ಎಲ್ಲ ಒಂದು ಸಿದ್ಧತೆಗಳನ್ನು ಹಾಗೂ ವಿವರಗಳನ್ನು ನಿಮ್ಮ ಮುಂದೆ ನಮ್ಮ ಈ ಕಾರ್ಯ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ನರಗುಂದ್ ಮಹಾಂತೇಶ್ವರು ಹೇಳಲಿದ್ದಾರೆ. ಅದರ ಜೊತೆಗೆ ನಮ್ಮ ಮುಚಖಂಡಿ ಸರ್ ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ವಿವರಗಳನ್ನು ತಮ್ಮ ಮುಂದೆ ನೀಡಲಿದ್ದಾರೆ. ಬಹುಮಾನಗಳು ಈ ತರ ಇವೆ.
ಎಲ್ಲರಿಗೂ ನಮಸ್ಕಾರ. I P L season eight ಈ ಒಂದು ಪಂದ್ಯಾವಳಿಯ ಮತ್ತು ಈ ಟೂರ್ನಾಮೆಂಟಿನ ಪೂರ್ವಭಾವಿ ಆಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಅಧ್ಯಕ್ಷ ಈಗಾಗಲೇ ಹೇಳಿದ್ರಾದ್ರೆ, I P L ಎಂಟರಲ್ಲಿ ವಿಶೇಷವಾಗಿ ಏಳು I P L ಅನ್ನ ನಾವೀಗ ಆಲ್ರೆಡಿ ಮುಗಿಸಿದೀವಿ. ಆದ್ರೆ ನಮ್ಮ ಎಂಟು ಟೀಮ್ಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಈ I P L ಅನ್ನ ನಾವು ಮಾಡ್ತಾ ಟೂರ್ನಾಮೆಂಟ್ ನಡೆಸ್ತಾ ಇದ್ವಿ. ಈ ಸಾರಿ ನಮ್ಮ ಆ, ಸಂಸ್ಥೆಯ ಅಧ್ಯಕ್ಷರಾದ ನಮ್ಮ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಆಶಯ ಮೇರೆಗೆ ಹದಿನಾಲ್ಕು ಟೀಮ್ ಅನ್ನ ಈ ಸಾರಿ I P L season ಎಂಟರಲ್ಲಿ ಆಡಿಸ್ಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದೀವಿ. ಅದರ ಜೊತೆಗೆ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡ್ಬೇಕನ್ನೋದು ನಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಕೂಡಲ್ ಸಂಗಮ್, ಗುಡೂರ್ ಮತ್ತು ಕಂದಗಲ್ ಭಾಗದಲ್ಲಿ ಈ ಜಿಲ್ಲಾ ಪಂಚಾಯಿತಿ ವಾರು ಆ ಆಟಗಾರರ ಸೆಲೆಕ್ಷನ್ ಅನ್ನ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮೊದಲನೆಯ ನವೆಂಬರ್ ಫಸ್ಟ್ ವೀಕ್ ನಲ್ಲಿ ಈ ಟೂರ್ನಾಮೆಂಟ್ ಅನ್ನ ಚಾಲನೆಗೊಳಿಸಿ ಮತ್ತು ಈ ಟೂರ್ನಮೆಂಟ್ ಬಿಡ್ಡಿಂಗ್ ಕೂಡ ಅದರ ಪೂರ್ವದಲ್ಲೇ ಮುಗಿಸಿಕೊಂಡು ನಾವು ಟೂರ್ನಮೆಂಟ್ ಅನ್ನ ಫಸ್ಟ್ ವೀಕ್ ಅಲ್ಲಿ ಚಾಲನೆ ಮಾಡಿ ಕನಿಷ್ಠ ಒಂದೂವರೆ ತಿಂಗಳ ಈ ಟೂರ್ನಮೆಂಟ್ ನಡೀತಿದೆ. ಯಾಕಂದ್ರೆ ಬಹಳ ಹದ್ನಾಲ್ಕು ಟೀಮ್ ಇರೋದ್ರಿಂದ ಒಂದೂವರೆ ತಿಂಗಳ ಬಹಳ ಸುದೀರ್ಘವಾದ ಒಂದು ಟೂರ್ನಮೆಂಟ್ ಇದೆ. ಹಾಗಾಗಿ ಕ್ರೀಡಾ ಪಟುಗಳು ಮತ್ತು ಕ್ರೀಡಾ ಅಭಿಮಾನಿಗಳು, ನಮ್ಮ ತಾಲೂಕಿನಲ್ಲಿ ಇರುವಂತ ಎಲ್ಲ ಕ್ರೀಡಾ ಅಭಿಮಾನಿಗಳು ಈ ಒಂದು ಟೂರ್ನಮೆಂಟ್ ಗೆ ತಮ್ಮ ಸಹಕಾರ, ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಅವರಿಂದ ಆಶಿಸ್ತೇನೆ. ಅದರ ಜೊತೆಗೆ ಎಲ್ಲ ಯುವ ಕ್ರೀಡಾಪಟುಗಳಿಗೆ ಹೆಚ್ಚಿನ ಅವಕಾಶ ಕೊಡ್ಬೇಕಂತಂದು ನಮ್ಮ ನಾಯಕರಾದಂತ ವಿಜಯಾನಂದ ಕಾಶಪ್ಪನವರ ಆಶೆ ಇದೆ. ಹಾಗಾಗಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಒಂದು ಪ್ರಚಾರ ಆಗಿ ನಮ್ಮ ಈ ಟೂರ್ನಮೆಂಟ್ಗೆ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸ್ಲಿ. ಈ ಒಂದು ಟೂರ್ನಮೆಂಟ್ ಅನ್ನ ನಾವು ನೀವು ಕೂಡ ನಿಮ್ಮ ಸಹಕಾರ ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಎಲ್ಲರೂ ಸೇರಿ ಈ ಟೂರ್ನಮೆಂಟ್ ಅನ್ನ ಯಶಸ್ವಿಗೊಳಿಸುವಲ್ಲಿ ನಾವು ತಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ. ಅದರ ಜೊತೆಗೆ ಈಗಾಗಲೇ ನಮ್ಮ ಆ, ಕಮಿಟಿಯ ಸದಸ್ಯರ ಜೊತೆಗೆ ಸೀನಿಯರ್ ಪ್ಲೇಯರ್ಸ್ ಮತ್ತು ಅದರ ಜೊತೆ ಆಟಗಾರರು ಕೂಡ ಇದ್ದಾರೆ. ಈ ಸಾರಿ ಹೊಸ ಜವಾಬ್ದಾರಿಯನ್ನ ನಲವತ್ತು ಜನರಿಗೆ ನಾವು ಮಾಡಿಕೊಟ್ಟಿದೀವಿ. ಅವರ ಒಂದು ಮುಂಚೂಣಿಯಲ್ಲಿ ಈ ಟೂರ್ನಮೆಂಟ್ ಅನ್ನ ನಾವು ಕಂಡಕ್ಟ್ ಮಾಡಿದ್ದೀವಿ. ಹಾಗಾಗಿ ಅವರ ಸಹಕಾರ ಕೂಡ ನಮಗೆ ಇರ್ಲಿ ಅಂತ ಅವ್ರಿಗೂ ನಾನು ಈ ಮುಖಾಂತರ ಕೇಳ್ಕೊತೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಮಾಡ್ರಿ. ಆನಂತರ ಆ ಯಾವ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗದೆ ಇದ್ರೆ ಒಂದಿಷ್ಟು ನಂಬರ್ಗಳನ್ನು ಕೊಡ್ತೀವಿ. ಅವ್ರು ಡೈರೆಕ್ಟ್ ಕೂಡ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ನೋಂದಾವಣೆ ಮಾಡ್ಬೋದು. ಯಾಕಂತಂದ್ರೆ ಏನು ಅಪ್ರೋಚ್ ಆಗ್ಲಿಲ್ಲ, ಅದು ಇದು ಅನ್ನೋ ವಿಚಾರ ಬೇಡ. ಒಬ್ಬ ಕಟ್ಟ ಕಡೆಯ ಕ್ರೀಡಾಪಟು ಕೂಡ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾ ಕೂಡ ಈ ಸರಿ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿದೀವಿ. ಬಹಳ ಅದ್ದೂರಿಯಿಂದ ಶಿಲೆ ಇದು ಗ್ರ್ಯಾಂಡ್ ಓಪನಿಂಗ್ ಕೂಡ ಮಾಡ್ತಾ ಇದ್ದೀವಿ. ಸೆಲೆಬ್ರಿಟೀಸ್ ಆಗ್ಲಿ ಅಥವಾ ನಮ್ಮ ಕ್ರಿಕೆಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗ್ಲಿ, ಸ್ಟೇಟ್ ಪ್ಲೇಯರ್ಸ್ ಆಗ್ಲಿ ಅಂತ ಕಲಿಸುವಂತ ಒಂದು ವಿಚಾರ ಇಟ್ಕೊಂಡಿದೀವಿ. ಆನಂತರ ಓಪನಿಂಗ್ ಸೆರೆಮನಿ ಕೂಡ ಇಡೀ ತಾಲೂಕಿನ ಕ್ರೀಡಾ ಅಭಿಮಾನಿಗಳು ಅವತ್ತಿನ ದಿವಸ ಭಾಗವಹಿಸಬೇಕು. ಭಾಗವಹಿಸಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗ್ಬೇಕಂತ ಹೇಳಿ ನನ್ನ ವಿಚಾರವನ್ನು ಕಲಿಸಿ ವಂದಿಸ್ತೇನೆ.
ಮತ್ತು ಗ್ರಾಮೀಣ ಆಟಗಾರರನ್ನು ತಗೋಬೇಕನ್ನೋದು ಒಂದು ಕಡ್ಡಾಯವಿದೆ. ಎರಡನೇದಾಗಿ, ಹುನಗುಂದ ಮತಕ್ಷೇತ್ರಕ್ಕೆ ಸೀಮಿತಪಟ್ಟಂತ ಆಟಗಾರರಷ್ಟೇ ಇದರಲ್ಲಿ ಭಾಗವಹಿಸುವ ಒಂದು ಅವಕಾಶವಿದೆ. ಕ್ಷೇತ್ರದ ಹೊರಗಿನಿಂದ ಬಂದಂತ ಆಟಗಾರರಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಮೂರನೇದಾಗಿ, ಪ್ರಥಮ ಬಹುಮಾನವಾಗಿ ಎರಡು ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಎರಡನೇ ಬಹುಮಾನವಾಗಿ ಒಂದು ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಮೂರನೇ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ ಮತ್ತೊಂದು ಟ್ರಾಫಿ. ಈ ತರ man of the series, man of the match, ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಫೀಲ್ಡರ್, ಹೀಗೆ ಎಲ್ಲಾ ತರಹದ ಒಂದು ಆಯಾಮಗಳಲ್ಲಿ ತನ್ನದೇ ಆದಂತಹ ಒಂದು ಬಹುಮಾನಗಳನ್ನು ಇಟ್ಟಿದ್ದೀವಿ. ನಾವು ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ತಾವು ಈ ಒಂದು ಪಂದ್ಯಾವಳಿಯು ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡುವ ಜವಾಬ್ದಾರಿ ತಮ್ಮ ಮೇಲೆ ಇದೆ. ತಾವು ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ನೇರ ಪ್ರಸಾರ ರಾಜ್ಯಾದ್ಯಂತ ಮಾಡಿ ಹುನಗುಂದ ಮತಕ್ಷೇತ್ರ ಮತಕ್ಷೇತ್ರ ಇಳಕಲ್ ನಗರ ಮತ್ತು ಈ ಕ್ರೀಡೆಯ ರೂವಾರಿಯಾದಂತ ಬೆನ್ನೆಲುಬಾದಂತ ಕ್ರೀಡಾ ಪ್ರೇಮಿಗಳು, ಸರ್ವ ಜನಾಂಗದ ಅಭಿವೃದ್ಧಿಯನ್ನು ಬಯಸುವಂತ ಡಾಕ್ಟರ್ ವಿಜಯಾನಂದ ಕಾಶಪ್ಪನ ಹೆಸರನ್ನು ಕೂಡ ನಾಳೆ ಉದ್ದಗಲಕ್ಕೂ ತಾವು ಬೆಳಗಿಸ್ತೀರಿ ಎಂದು ಆಶಯದೊಂದಿಗೆ ಈ ಒಂದು.
ನಿಮ್ ಪ್ರಶ್ನೆ ಈ ಈ Olympics, athletics meet, track and field ಇಂಥದ್ರೊಳಗ ಉದ್ದೀಪನ ಔಷಧ ತಗೊಂಡಾರ ಇಲ್ಲ ಅಂತ ಹೇಳಿ ಆ ಪಂದ್ಯಾವಳಿಗಿಂತ ಮೊದಲ ಟೆಸ್ಟ್ ಮಾಡ್ತಾರ, ಪಾಸಿಟಿವ್ ಬಂದ್ರ ಬ್ಯಾನ್ ಮಾಡ್ತಾರ, ಎಲ್ಲ ಮಾಡ್ತಾರ. ಅದನ್ನ ಏನಪ್ಪಾ ಅಂತಂದ್ರ ಬಿ ಸಿ ಸಿ ಐದವರು ಕ್ರಿಕೆಟ್ ಪ್ಲೇಯರ್ಸ್ನು ಅದಕ್ಕ ಅದ್ರ ಅದ್ರೊಳಗ ಹೋಗ್ಬೇಕು ಅಂತ ತಂದಿದ್ರು. ಆ ಕೆಲವು ಮಂದಿ ಏನಪ್ಪಾ ಅಂತಂದ್ರ ಅದು ಆ ಏನೋ ಅಟೋನಾಮಸ್ ಬಾಡಿ, ಅದು ಅದು ಒಂದು ಸ- ಸ್ವತಂತ್ರ ಸಂಸ್ಥೆ ಅದು, ಅದಕ್ಕ ಅದನ್ನ ನಾವು ತರಂಗಿಲ್ಲ ಅಂತಂದ್ರು. ಇದು ಏನಪ್ಪಾ ಅಂದ್ರ ವಾದ ವಿವಾದ ನಡೆದೈತಿ. ಆದ್ರ ಈಗ ಆ ಪೃಥ್ವಿ ಶಾ ಒಳ್ಳೆ ಆ, ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ ಪೃಥ್ವಿ ಶಾ ಉದ್ದೀಪನ ಔಷಧದೊಳಗ ಸಿಕ್ಕೊಂಬಿದ್ದು ಏನಪ್ಪಾ ಅಂತಂದ್ರ ಒಂದ್ ವರ್ಷ ಬ್ಯಾನ್ ಆಗಿದ್ರು. ಅವೆಲ್ಲ ಅದಾವು. ಅದನ್ನ ನಾವು ಪ್ಲೇಯರ್ಸ್ ಅಂತ ಕಟ್ಟುನಿಟ್ಟಾಗಿ ನಾವು ಜಾರಿಗೆ ತರೋರಿ. ಅದನ್ನ ಪ್ಲೇಯರ್ಸ್ಗೆ ಅದಕ್ಕೆ ಎಕ್ಸ್ಕ್ಯೂಸ್ ಇಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಪ್ರೇಕ್ಷಕರಿಗೂ ನಾವು ಏನಪ್ಪಾ ಅಂದ್ರ ಮನವಿ ಮಾಡ್ತೀವಿ. ಆಮೇಲೆ ಅಡ್ಡಾಡಿ ನೋಡ್ತೀವಿ ನಾವು. ಆಮೇಲೆ ಏನಪ್ಪಾ ಅಂತಂದ್ರ ಕಸ ಕಡ್ಡಿ ಇವು ಎಲ್ಲಾ ಗ್ರೌಂಡ್ ಒಳಗೆ ಏನಪ್ಪಾ ಅಂತಂದ್ರ ಹಿರಿಯ ನಾಗರಿಕರು, ಹೆಣ್ಮಕ್ಳು ಎಲ್ಲಾ ಏನಪ್ಪಾ ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಬಂದು ವಾಕಿಂಗ್ ಮಾಡ್ತಾರ, ಮಕ್ಕಳು ಆಡಕ್ ಬರ್ತಾರ. ಅದಕ್ಕೆ ನಾವೇನಪ್ಪಾ ಅಂತಂದ್ರ ಸ್ವಚ್ಛತೆ ಕಾಪಾಡಕ ಇಡೀ ಗ್ರೌಂಡ್ ಸುತ್ತರ್ದ ಏನಪ್ಪಾ ಅಂತಂದ್ರ ಡಸ್ಟ್ ಬಿನ್ ಗಳನ್ನ ಇಡ್ತೀವಿ ನಾವು, ನೀರಿನ ವ್ಯವಸ್ಥೆ ಮಾಡ್ತೀವಿ ನಾವು. ಮತ್ ಮೇಲಾಗಿ ಏನಪ್ಪಾ ಅಂತಂದ್ರ ಈ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಮತ್ತು ಕೆಲವು ಮುನ್ಸಿಪಲ್ ಸಿಬ್ಬಂದಿಯವರು ಅದನ್ನ ಏನಪ್ಪಾ ಅಂತಂದ್ರ ವಾಚ್ ಮಾಡ್ತಾರ. ಏನೋ ಅಗತ್ಯ ಬಿದ್ರೆ ಏನಪ್ಪಾ ಅಂತಂದ್ರ ಸ್ವಚ್ಛ ಮಾಡೋದು ಮಾಡ್ತೀವಿ ನಾವು. ಎಲ್ಲಾ ಒಂದೇ ಏಟಿಗೆನ ಏನಪ್ಪಾ ಅಂದ್ರ ಪ್ರೇಕ್ಷಕರು ನಮ್ಗ ಪ್ರೋತ್ಸಾಹ ಕೊಡ್ತಾರಂತ ಇರಂಗಿಲ್ಲ. ಕೆಲವು ಮಂದಿ ಏನಪ್ಪಾ ಅಂತಂದ್ರ ಏ ಒಳ್ಳೆ ಉದ್ದೇಶ ಐತಂತ ಹೇಳಿ ಏನಪ್ಪಾ ಅಂದ್ರ ಕಸ ಗಿಸ ಒಗ್ಯದ್ ಬಿಡ್ತಾರ. ಎಲ್ಲೋ ಒಬ್ರಿಬ್ರು ಮಾಡಿರ್ತಾರ, ಒಗ್ಯದಿದ್ರು ಅದು ಡಸ್ಟ್ಬಿನ್ ಒಗಿಲಿ ಅನ್ನುವಂತ ಉದ್ದೇಶ ನಾವು ಇಡ್ತೀವಿ. ನಾವು ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಏನಪ್ಪಾ ಅಂತಂದ್ರ ಪ್ರಯತ್ನ ಮಾಡ್ತೀವಿ. ಈ ಸಲ ಏನಪ್ಪಾ ಅಂತಂದ್ರ ಫೇರ್ ಆಗಿ ಮತ್ತು ಏನಪ್ಪಾ ಅಂದ್ರೆ ಇಕೋ ಫ್ರೆಂಡ್ಲಿ, ಪರಿಸರ ಪ್ರೇಮಿಯಾಗಿ ಏನಪ್ಪಾ ಅಂತಂದ್ರ ನಾವು ಪಂದ್ಯಾವಳಿ ನಡೆಸುವಂತ ಮ್ಯಾಕ್ಸಿಮಮ್ ಪ್ರಯತ್ನ. ಅದಕ್ಕೆ ಯಾವ ಮಟ್ಟಕ್ಕೆ ನಾವು ನಮ್ಮ ಶಾಸಕರು ಒಂದ್ ಮಾತು ಹೇಳ್ಬಿಟ್ರು ನಿನ್ನೆ ನಮ್ಮ ಮೀಟಿಂಗ್ ಒಳಗೆ ಏನಪ್ಪಾ ಅಂದ್ರೆ, ಎಷ್ಟ ಇರ್ಲಿ ಅದಕ್ಕೆ ಏನಪ್ಪಾ ಅಂದ್ರೆ ಎಷ್ಟ ಖರ್ಚಾಗ್ಲಿ ಚಂದ ಆಗ್ಬೇಕು, ಜನರು ಹೌದಪ್ಪ ಅಂದಿರ್ಬೇಕು, ಇವೆಲ್ಲ ಪರಿಸರ ಮಾಲಿನ್ಯ ಇವೆಲ್ಲ ಆಗ್ಲಾರ್ದಂಗ ಸ್ವಚ್ಛತೆ ಆಗ್ಬೇಕು. ಅದಕ್ಕೆ ಏನ್ ಬಂದ್ರು ನಾವು ನಾ ಬೇರ್ ಮಾಡ್ತೀನಿ, ಅದನ್ನ ಮಾಡ್ರಿ ಅಂತ ಹೇಳಿ ನಮಗೆ ಏನಪ್ಪಾ ಅಂತಂದ್ರ ಫ್ರೀ ಹ್ಯಾಂಡ್ ಕೊಟ್ಬಿಟ್ರ. ಹಿಂಗಾಗಿ ಅದನ್ನ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನುವಂತ ಭರವಸೆ ಐತಿ. ಅದನ್ನ ನೋಡೋಣ ಎಷ್ಟ್ರ ಮಟ್ಟಿಗೆ ಅದು ಆಗುತ್ತೆ. ಅದಕ್ಕೆ ತಮ್ಮೆಲ್ಲರ ಸಲಹೆ ಸೂಚನೆನೂ ಅಷ್ಟೇ ಅವಶ್ಯ.
ಅದು ಆಟಗಾರದು ಏನಪ್ಪಾ ಅಂದ್ರ ತಂಡದ ಮಾಲೀಕರು ಏನಪ್ಪಾ ಅಂತಂದ್ರ ಆಟಗಾರರ ಹರಾಜಿ ಒಳಗ ಖರೀದಿ ಮಾಡಿರ್ತಾರ, ಅವ್ರದೆಲ್ಲ ಯೋಗಕ್ಷೇಮವನ್ನೆಲ್ಲ ಇದನ್ನ ಮಾಡ್ತಾರ. ಆಮೇಲೆ ಎಲ್ಲಕ್ಕಿಂತ ಅತ್ಯಂತ ಮುಖ್ಯವಾದ ಇನ್ನೊಂದು ವಿಚಾರ ನಿಮಗ ಗೊತ್ತಿರ್ಲಿ, ಕೆಲವು ಕಡೆ ಟೂರ್ನಮೆಂಟ್ ನಾಗ ಏನ್ ಮಾಡ್ತಾರಲ್ಲ, ಈ ತರ ಆಕ್ಷನ್ ನಾಗ ತಗೊಂಡಿರ್ತಾರೆ. ತಗೊಂಡ್ ಏನ್ ಮಾಡ್ತಾರ, ಆ ಟೀಮ್ ಏನಪ್ಪಾ ಅಂತಂದ್ರ ದೌಡ ಡಿಸ್ಕ್ವಾಲಿಫೈ ಆಗ್ಬಿಡ್ತ, ಎಲ್ಲ ಮೂರ್ನಾಲ್ಕು ಮ್ಯಾಚ್ ಸೋತ್ಕೊಳ್ಳೆ ಮುಗೀತ್ ನಮ್ ಕತಿ ಅಂತ ಗೊತ್ತಿರ್ತ. ಆ ಮಾಲಕ್ ಏನ್ ಮಾಡ್ತಾನ, ಆ ಪ್ಲೇಯರ್ಸ್ ಏನೋ ಆಕ್ಷನ್ ನಾಗ ಏನೋ ರೊಕ್ಕ ಪ್ರಾಮಿಸ್ ಮಾಡಿರ್ತಾರಲ್ಲ, ಹರಾಜಿನ ತಗೊಂಡಿರ್ತಲ್ಲ, ಆ ರೊಕ್ಕನ ಕೊಡಂಗಿಲ್ಲ. ಐದ್ ಸಾವಿರ ಹರಾಜಾಗಿರ್ತಾನ, ಆ ಚೀಟ್ ಏನಪ್ಪಾ ಅಂದ್ರ ಪಾಕೆಟ್ನೊಳಗ ಒಂದ್ ಸಾವಿರ ರೂಪಾಯಿ ದೀಡ್ ಸಾವಿರ ರೂಪಾಯಿ ಇಟ್ಟು ಕೊಟ್ಟು ಬಿಡ್ತಾರ. ಹಿಂಗ ಮಾಡಿದ ಉದಾಹರಣೆ ಅದಾವ. ಅದಕ್ಕ ನಮ್ಮ ಶಾಸಕರು ಆ ವಿಷಯದೊಳಗ ಅಗದಿ ಸ್ಟ್ರಿಕ್ಟ್. ನೀವು ಬೇಕಾದ ನೀವು ಏನ ಆಗ್ಲಿ, ಪ್ಲೇಯರ್ಸಿಗೆ ಮಾತ್ರ ಆಕ್ಷನ್ ಒಳಗೆ ನೀವು ಎಷ್ಟು ರೊಕ್ಕ ನೀವು ನೀವು ಬಿಡ್ ಮಾಡಿ ತಗೊಂಡಿರ್ತೀರಿ ಅಷ್ಟು ದುಡ್ಡು ಕೊಡ್ಬೇಕು. ಅದಕ್ಕೆ ಏನ್ ಮಾಡ್ತೀವಿ ನಾವು ಅಂದ್ರೆ ಆ ಕೆಲಸ ನಾವ ಮಾಡಿಬಿಡ್ತೀವಿ ನಾವು. ಮಾಲಕ ಪ್ಲೇಯರ್ಸ್ಗೆ ರೊಕ್ಕ ಕೊಡಂಗಿಲ್ಲ, ಮಾಲಕರ ಕಡೆಯಿಂದ ರೊಕ್ಕ ನಾವ್ ಇಸ್ಕೊಂಡು ನಾವು ಒಂದ್ ವಾರ ಮೊದಲ ಕವರ್ ಮಾಡಿ ಪ್ರತಿಯೊಬ್ಬ ಹೆಸರು ಅವನಿಗೆ ಆಕ್ಷನ್ನಾಗ ಎಷ್ಟು ದುಡ್ಡು ಎಲ್ಲ ರೆಡಿ ಮಾಡಿ ಒಂದು ಕಟ್ಟು ಕಟ್ಟಿ ಕಟ್ಟಿ ಪ್ರತಿಯೊಂದು ತಂಡದ್ದು ಇಟ್ಟು ಬಿಡ್ತೀವಿ ನಾವು. ಮಾಲಕ್ ಬರ್ಲಿ ಬಿಡ್ಲಿ, ಅವ್ರು ಟೀಮ್ ಗೆಲ್ಲಿ ಬಿಡ್ಲಿ, ಆ ಹುಡುಗರಿಗೆ ಮಾತ್ರ ಅವ್ರಿಗೆ ಆಕ್ಷನ್ ದುಡ್ಡು ಏನಪ್ಪಾ ಅಂದ್ರೆ ಒಂದ್ ಪೈಸಾ ಕಡಿಮೆ ಇಲ್ದಂಗ ಮುಟ್ಟುವಂತ ನಾವು ವ್ಯವಸ್ಥೆ ಮೊದಲಿಂದ ಮಾಡ್ಕೊಂತ ಬಂದಿದ್ವಿ.
ಮಾಡಬೇಕು. ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿಕ್ಕೆ ಯಾವುದೇ ತರಹದ ಪ್ರವೇಶ ಧನ, ಪ್ರವೇಶ ಫೀ ಇರುವುದಿಲ್ಲ. ಯಾರಾದರೂ ಪ್ರವೇಶ ಫೀ ಮುಖಾಂತರ ಅವರಿಗೆ ಕೇಳಿದ್ರೆ ಅಂತ ತಮ್ಮ ನಮ್ಮ ನಜರಿಗೆ ಬಂದ್ರೆ ಅದನ್ನು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತೀವಿ. ಯಾವುದೇ ತರಹದ ಪ್ರವೇಶ ಶುಲ್ಕ ಇರುವುದಿಲ್ಲ, ಮುಕ್ತ ಅವಕಾಶ ಇರುತ್ತದೆ. ತಂಡದ ಜವಾಬ್ದಾರಿ, ಅವರ ಯೋಗಕ್ಷೇಮ, ಅವರ ಉಳುವಿಕೆ, ಊಟ ಪಾಠ ಎಲ್ಲವೂ ತಂಡದ ಮಾಲೀಕರ ಜವಾಬ್ದಾರಿಯಾಗಿದ್ದು, ಕ್ಲಬ್ಬಿನ ಜವಾಬ್ದಾರಿ, ನಮ್ಮ ಸಂಸ್ಥೆಯ ಜವಾಬ್ದಾರಿ. ಟೂರ್ನಾಮೆಂಟ್ ಉದ್ದಕ್ಕೂ ಅಚ್ಚುಕಟ್ಟಾಗಿ ಸ್ವಚ್ಛತೆಯಿಂದ ಯಾವುದೇ ತಂಟೆ ತಕರಾರಿಲ್ಲದೆ ನಾಲ್ಕು ಜನರಿಗೆ ಹೌದು ಅನ್ನಿಸುವ ರೀತಿಯಲ್ಲಿ ಒಂದು ಟೂರ್ನಮೆಂಟ್ ಏರ್ಪಡಿಸುವ ಉದ್ದೇಶವಿದೆ. ಈ ನಿಟ್ಟಿನಲ್ಲಿ ಎಲ್ಲರ ಸಹಾಯ ಸಹಕಾರ ಅಗತ್ಯ. ತಾವು ಕೂಡ ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪಂದ್ಯಾವಳಿಯ ದಿನಾಲು ತಮಗೆ ಸ್ಕೋರ್ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಪ್ರತಿದಿನ ತಾವು ಇದ್ರ ಬಗ್ಗೆ ಒಂದು ಮಾಹಿತಿ ತಮ್ಮ ದೃಶ್ಯ ಮಾಧ್ಯಮದಲ್ಲಾಗ್ಲಿ ಯೂಟ್ಯೂಬ್ ನಲ್ಲಾಗ್ಲಿ ಪತ್ತೆ ಹಂಚಿಕೊಂಡು ಒಟ್ಟಾರೆಯಾಗಿ ಹೇಳುವ ಉದ್ದೇಶ ಏನಪ್ಪಾ ಅಂತಂತಂದ್ರ, ಇಂಥ ಒಂದು ಪಂದ್ಯಾವಳಿ ಅಂತಾರಾಷ್ಟ್ರೀಯ ಮಾದರಿಯ ಒಂದು ಪಂದ್ಯಾವಳಿ ಇಳಕಲ್ ನಗರದಲ್ಲಿ ಹುನುಗುಂದ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಾಕ್ಟರ್ ಕಾಶಪ್ಪನವರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನೋದು ನಾಡಿನ ಉದ್ದಗಲಕ್ಕೂ ಗೊತ್ತಾಗಿ, ಇದರ ಮೂಲ ಉದ್ದೇಶ ಯಾವುದೇ ರಾಜಕೀಯ ಓಟು ಅಥವಾ ಏನಿಲ್ಲ, ಕೇವಲ ಮತ್ತು ಕೇವಲ ಸ್ಥಳೀಯ ಗ್ರಾಮೀಣ, ವಿಶೇಷವಾಗಿ ನಗರದ ಗ್ರಾಮೀಣ ಪ್ರತಿಭೆಗಳನ್ನು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟಕ್ಕೆ ಗುರುತಿಸಿಕೊಳ್ಳಲಿಕ್ಕೆ ಈ ಒಂದು ಟೂರ್ನಾಮೆಂಟ್ ಅನ್ನು ಏರ್ಪಡಿಸಲಾಗಿದೆ. ಆಟಗಾರರು ಕೂಡ ಈ ಒಂದು ಟೂರ್ನಾಮೆಂಟ್ ಲಾಭವನ್ನು ಪಡೆದುಕೊಂಡು ತಾವು ತಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಕೊಳ್ಳುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತೆ.